ಮನುಷ್ಯ ವೇಷಭೂಷಣ ಬದಲಿಸ್ಕೊಂಡ ಕ್ಷಣ, ಸ್ಥಳವನ್ನು ಬದಲಾಯಿಸಿದ ಕ್ಷಣ ಮನಸ್ಸನ್ನು ಬದಲಾಯಿಸ್ತಾನೇನೋ ಅನ್ನೋದೊಂದು ಪ್ರಶ್ನೆ. ನಾವು ಹಿಮಾಲಯಕ್ಕೆ ಹೋದ್ರೇನು, ಇಡೀ ವಿಶ್ವವನ್ನೇ ಸುತ್ತಿದ್ರೇನು, ಮನಸ್ಸು ಬದಲಾಗ್ತದೇನೋ ಅನ್ನೋ ಮಾತಿಗೆ, ಪ್ರಶ್ನೆಗೆ ಉತ್ತರ ಇಲ್ಲ, ಖಂಡಿತ ಇಲ್ಲ. ಅರಮನೆ ಒಳಗಿದ್ರೇನು, ಶರಮನೆ ಒಳಗಿದ್ರೇನು, ಮನಸ್ಸು ಮಾತ್ರ ತನ್ನ ಮೂಲ ಸ್ವಭಾವವನ್ನು ಬಿಟ್ಕೊಡೋದೇ ಇಲ್ಲ. ಏನೋ ಸಿರಿತನ ಬಂದಾಗ, ಬಡತನ ಬಂದಾಗ ವೇಷಭೂಷಣಗಳ ಬದಲಾವಣೆ ಆಗಬಹುದು. ಮನಸ್ಸಿನ ಮೇಲೆ ಅದರ ಪರಿಣಾಮನೂ ಕೊಂಚ ಬೀರಬಹುದು. ಆದರೆ ಮೂಲ ಸ್ವಭಾವ ಅಂತ ಇರ್ತದೆ ಮನಸ್ಸಿಗೆ. ಆ ಮೂಲ ಸ್ವಭಾವ ಹಾಗೆ ಇರೋದೊಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಹೆಂಗೆ ಹಾವಿಗೆ ಹಾಲು ಎರೆದ್ರೇನೋ ಸುಧೆಯನ್ನು ಕೊಡ್ತದೆ ಹಾಲು, ಬೇವಿಗೆ ಹಾಲು ಎರೆದ್ರೆ ಅಥವಾ ಸಿಹಿ ಬೆಲ್ಲದ ನೀರನ್ನು ಎರೆದ್ರೆ ಸಿಹಿ ಆಗ್ತದೆ ಬೇವಿನಕಾಯಿ. ಯಾವುದೂ ತನ್ನ ಮೂಲ ಸ್ವಭಾವವನ್ನು ಬದಲಾಯಿಸ್ಕೊಳ್ಳಲ್ಲ. ಮಾವಿಗೆ ಕಹಿಯನ್ನು ಎರೆದ್ರೆ ಅದು ಸಹಿತ ಸಿಹಿಯನ್ನು ಬಿಟ್ಕೊಡಲ್ಲ. ಹಾಗೆ ಒಳ್ಳೆಯ ಸಜ್ಜನರು ದುರ್ಜನರು ಅವರು ಎಲ್ಲೇ ಹೋದರೂ ತಮ್ಮ ಸಂಸ್ಕಾರಗಳನ್ನು ಮೀರಿ ನಿಲ್ಲೋದಿಲ್ಲ. ಸಜ್ಜನರಾಗಿರ್ಬೋದು, ದುರ್ಜನರಾಗಿರಬಹುದು, ತಮ್ಮ ಸಂಸ್ಕಾರಕ್ಕೆ ತಕ್ಕಂತೆಯೇ ಅವರು ವರ್ತನೆ ಮಾಡ್ತಾರೆ. ಆದರೆ ನಾವೇನಂತೀವಿ, ಪರಿಸರಕ್ಕೆ ಒಳಗಾಗಿ, ಪರಿಸರದ ಪ್ರಭಾವಕ್ಕೆ ಒಳಗಾಗಿ ಮನುಷ್ಯನ ಮನಸ್ಸು ವರ್ತನೆಗಳು ಬದಲಾಗ್ತವ ಅಂತ ಹೇಳ್ತೀವಿ ನಾವು. ಕೊಂಚ ಇರ್ಬೋದು ಸತ್ಯ, ಇಲ್ಲ ಅಂತಿಲ್ಲ. ಆದರೆ ಇದು ಬಹಳಷ್ಟು ದೀರ್ಘಕಾಲವಾಗಿ ಆ ಪರಿಸರಕ್ಕೆ ಅನುಗುಣವಾಗಿ ನಡೆಯೋದಿಲ್ಲ ಮನುಷ್ಯನ ಜೀವನ. ಮತ್ತು ತನ್ನ ಮೂಲ ಸ್ವಭಾವ ಏನಿರ್ತದಲ್ಲ ಅದನ್ನೇ ಪ್ರಕಟ ಮಾಡ್ತಾನೆ ಅವನು. ಒಂದು ಶುನಕವನ್ನು ಸಿಂಹಾಸನದ ಮೇಲೆ ಕೂರಿಸಿದ್ರೆ, ನಾನು ಸಿಂಹಾಸನದ ಮೇಲೆ ಕೂತೀನಿ, ರಾಜ ಆಗಿನಿ ನಾನೀಗ ಅಂಥೇಳಿ ತನ್ನ ಮೂಲ ಸ್ವಭಾವವನ್ನೇನಾದರೂ ಬಿಟ್ಕೊಡ್ತದೇನೋ? ಇಲ್ಲ. ಒಬ್ಬ ದರಿದ್ರನನ್ನು ತಂದು ರಾಜನನ್ನಾಗಿ ಮಾಡಿದ್ರೆ ರಾಜಕಾರಣ ಮಾಡ್ಲಿಕ್ಕೆ ಬರ್ತದೇನೋ, ಆತನಿಗೆ ಆಡಳಿತ ಮಾಡ್ಲಿಕ್ಕೆ ಬರ್ತದೇನೋ? ಬರಲ್ಲ. ಮತ್ತು ಆತ ತನ್ನ ದರಿದ್ರ ಬುದ್ಧಿಯನ್ನೇ ತೋರಿಸ್ತಾನೆ. ಹಾಗೆ ಒಬ್ಬ ಕುಡುಕ ಲಂಪಟನನ್ನು ತಂದು ಒಂದು ಆಶ್ರಮದೊಳಗೆ ಬಿಟ್ಟರೆ, ತಿಂಗಳು ಬಿಟ್ಟು ವರ್ಷ ಬಿಟ್ಟು ನೋಡ್ರಿ ನೀವು, ಮತ್ತು ಆತ ಮನೆಗೆ ಬಂದ ತಕ್ಷಣ ತನ್ನ ಚಟಕ್ಕೆ ಅಂಟ್ಕೊಂಡು ಬಿಟ್ಟಿರ್ತಾನೆ. ಇದು ಎಲ್ಲ ವಿಷಯಕ್ಕೂ ಅನ್ವಯ ಆಗ್ತದೆ. ಇದು ಮೂಲ ಚಟಕ್ಕೆ, ಮೂಲ ಸ್ವಭಾವಕ್ಕೆ ಹೆಂಗೆ ಮರಳ್ತಾನೆ ಮನುಷ್ಯ ಅಂತ. ಶಿಕ್ಷಣದಿಂದ ಸಂಸ್ಕಾರ ಬರ್ತದ, ವರ್ತನೆಯಲ್ಲಿ ಪರಿವರ್ತನೆ ಆಗ್ತದ ಅನ್ನೋದು ಎಷ್ಟು ಸತ್ಯನೋ, ಶಿಕ್ಷಣ ಪಡ್ಕೊಂಡು ಕೂಡ ತಮ್ಮ ಮೂಲ ಸ್ವಭಾವಕ್ಕೆ ತಕ್ಕಂತೆಯೇ ವರ್ತಿಸುವ 100ಕ್ಕೆ 99ರಷ್ಟು ಸಂಖ್ಯೆಯನ್ನು ಉದಾಹರಿಸಬಹುದು. ಸಾಕಷ್ಟು. ಎಷ್ಟೇ ಶಿಕ್ಷಣವಂತನಾಗಲಿ, ಎಷ್ಟೇ ಧನಿಕನಾಗಲಿ, ಎಷ್ಟೇ ಸತ್ಸಂಗದಲ್ಲಿ ಕಾಲ ಕಳೆಯಲಿ, ಮತ್ತು ತನ್ನ ಮೂಲ ಸ್ವಭಾವದ ಹಾಗೆಯೇ ಆತ ವರ್ತಿಸ್ತಾನೆ. ಇದೇ ಸತ್ಯ.
ಡೊಂಕು ಯಾವತ್ತಿದ್ರೂ ಡೊಂಕೇನೆ. ದಬ್ಬೆ ಕಟ್ಟಿದ್ರೂ ಕೂಡ ಹಾಗೆ ನಾಯಿ ಬಾಲ ನೆಟ್ಟಗಾಗೋದಿಲ್ಲ, ಹಾಗೆ ಮನುಷ್ಯನ ಸ್ವಭಾವ ಕೂಡ ಎಲ್ಲೇ ಹೋದರೂ ಕೂಡ ತನ್ನ ಮೂಲ ಸ್ವಭಾವ ಚಂಚಲತೆ, ವಿಕಾರ, ಅವೇನದಾವಲ್ಲ ವಿಕೃತಿಗಳು ಬಿಟ್ಟುಕೊಡಲ್ಲ ಅದು. ಎಲ್ಲರಿಗೂ ಅಲ್ಲ, ಇದು ಮೂಲ ಸ್ವಭಾವ ಹೇಳ್ತಾ ಇದ್ದೀನಿ. ನಮ್ಮ ಜನ್ಮಜಾತ ಸ್ವಭಾವ ಏನಿರ್ತದಲ್ಲ, ನಾವು ಎಂಥಲ್ಲಿ ಹುಟ್ಟೀವಿ ಆ ಸ್ವಭಾವ ಮಾತ್ರ ಬದಲಾಗೋದಿಲ್ಲ. ಅದು ಕುಸಂಸ್ಕಾರ ಆಗಿರ್ಬೋದು, ಸುಸಂಸ್ಕಾರ ಕೂಡ ಆಗಿರ್ಬೋದು. ಯಾವುದು ನಾವು ಜನ್ಮತಃ ಹೊತ್ಕೊಂಡು ಬಂದೀವಲ್ಲ ಅದೇ ಇರ್ತದೆ, ಸಾಯೋ ತನಕ ಅದು ಇದ್ದೇ ಇರ್ತದೆ. ಆಶ್ರಮ ಯಾವುದಾದ್ರೇನು, ಅರಿಷಡ್ವರ್ಗಗಳನ್ನೇ ಮೀರಿ ನಿಲ್ಲದೆ ಹೋದರೆ, ಆಶ್ರಮಗಳು ನಾಲ್ಕದವಲ್ರಿ. ಏನು ಬ್ರಹ್ಮಚರ್ಯ ಆಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಮತ್ತು ಸನ್ಯಾಸ. ಇವು ನಾಲ್ಕು ಆಶ್ರಮಗಳಲ್ಲಿ ಮನುಷ್ಯ ಬಂದು ಹೋಗ್ತಾನೆ ಹುಟ್ಟಿನಿಂದ ಸಾಯೋ ತನಕ. ಯಾವ ಆಶ್ರಮ ಒಂದು ಸುಮ್ಮನೆ ಬ್ರಹ್ಮಚರ್ಯ ಆಶ್ರಮ ತಾರುಣ್ಯಾವಸ್ಥೆವರೆಗೆ ಒಂದು 22, 23 ಅಥವಾ 30ರ ತನಕ ಅಂದ್ಕೋರಿ ವಯಸ್ಸು. ನಾವು ಬ್ರಹ್ಮಚಾರಿ ಇದ್ದೀನಿ, ನಾನೇ ಶ್ರೇಷ್ಠ, ನಾನು ಸಾಧನೆ ಮಾಡೀನಿ ಅನ್ಲಿಕ್ಕಾಗಲ್ಲ. ಅದು ಯಾರಿಗೋಸ್ಕರ ಮಾಡಿರಿ ನೀವು ಸಾಧನೆಯನ್ನು? ಬಹಳ ನಾನು ಅಹಂಕಾರದಿಂದ ಹೇಳೋದನ್ನು ಈ ಮಾತನ್ನು ಕೇಳಿದ್ದೀನಿ. ನಾವು ಬಾಲ ಬ್ರಹ್ಮಚಾರಿ ಇದ್ದೀನಿ ರೀ ನಾನು, ಯಾರಿಗೋಸ್ಕರ? ಅದು ನಮ್ಮ ಸಾಧನೆಗೋಸ್ಕರ, ನಮ್ಮ ಒಳಿತಿಗೋಸ್ಕರ, ನಮ್ಮ ಮೋಕ್ಷಕ್ಕೋಸ್ಕರ ನಾವು ಮಾಡ್ಕೊಂಡಿದ್ದು. ಯಾರಿಗೋಸ್ಕರ ಈ ತ್ಯಾಗ ಮಾಡೀವಿ ನಾವು? ಅದನ್ನ ಯಾಕೆ ನಾವು ಅಷ್ಟೊಂದು ಶ್ರೇಷ್ಠವಾಗಿ ಅಭಿಮಾನದಿಂದ ಹೇಳ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಇನ್ನು ಆಶ್ರಮದೊಳಗೆ ಇದ್ಕೊಂಡು ನಿಜವಾಗಲೂ ಸಾಧು ಸನ್ಯಾಸಿಗಳು ಸಜ್ಜನರು ಅಂತ ಕಲಿಸ್ಕೊಂಡು ಆಶ್ರಮದೊಳಗೆ ಇದ್ಕೊಂಡವರು ಕೂಡ ತಾವೇನೋ ಪರರಿಗೇ ಉಪಕಾರ ಮಾಡಲಿಕ್ಕೆ ಹುಟ್ಟಿವೇನೋ, ತಮ್ಮದು ಶ್ರೇಷ್ಠವಾದ ತ್ಯಾಗ ಮತ್ತು ಸಾಧನೆ ಅನ್ನೋ ಅಹಂಕಾರ ಅಭಿಮಾನವನ್ನು ತುಂಬಿಕೊಂಡು ಆ ಸ್ಥಾನದೊಳಗೆ ಕೂತ್ಕೊಳ್ಳೋಕೆ ಅವರು ಅದೆಷ್ಟರ ಮಟ್ಟಿಗೆ ಯೋಗ್ಯರಾಗಿರ್ತಾರೆ? ಇಲ್ಲ, ಅಲ್ಲಿ ಅರಿಷಡ್ವರ್ಗಗಳ ತ್ಯಾಗ ಮಾಡಲೇಬೇಕಾಗ್ತದವರು. ಮಾಡಿಲ್ಲ, ಮಾಡೋದು ಇಲ್ಲ ಅವರು. ಆ ಕಾವಿಯ ಮರೆಯೊಳಗಿನ ಕಾಮಿಗಳು, ಸಭ್ಯತೆಯ ಮರೆಯೊಳಗಿನ ಅನಾಗರಿಕರು, ಇವರೆಲ್ಲ ಮುಖವಾಡ ಧರಿಸ್ಕೊಂಡು ಅಲ್ಲಿ ಬದುಕೋದು, ನಟನೆ ಮಾಡ್ತಾ, ಮಾತಿಗೊಂದು ಹೆಜ್ಜೆಗೊಂದು ಸುಳ್ಳು, ಮಾತಿಗೊಂದು ಸುಳ್ಳು ಹೇಳ್ತಾ, ತಾವು ದೊಡ್ಡವರು ಹಿರಿಯರು ಅನ್ನಿಸ್ಕೊಂಡವರೇನೆ ಇಂಥ ಸುಳ್ಳುಗಳನ್ನು ಹೇಳ್ತಾ, ಸುಳ್ಳುಗಳನ್ನು ಸರಾಗವಾಗಿ ಹೇಳ್ತಾ, ಇನ್ನೊಬ್ಬರನ್ನು ಬಲು ಸುಲಭವಾಗಿ ಯಾಮಾರಿಸ್ತಾ ಬದುಕ್ತಾ ಇದ್ದೆ ನೋಡ್ರಿ ಇವತ್ತಿನ ನಾಗರಿಕ ಪ್ರಪಂಚ. ಅದು ಹಿರಿಯ ನಾಗರಿಕ ಪ್ರಪಂಚ. ಕಿರಿಯರಿಗೆ ಏನನ್ನ ಮಾರ್ಗದರ್ಶನ ಮಾಡೋಕೆ ಹೊರಟಿದೆ ಈ ಹಿರಿಯ ಪ್ರಪಂಚ? ಇದು ಆಶ್ರಮಕ್ಕೆ ಬರ್ತದೆ, ಮಠಕ್ಕೆ ಬರ್ತದೆ, ದೇವಸ್ಥಾನಕ್ಕೆ ಬರ್ತದೆ, ಮಸೀದಿಗೆ ಹೋಗ್ತದೆ, ಚರ್ಚಿಗೆ ಹೋಗ್ತದೆ, ಎಲ್ಲೆಲ್ಲೋ ಹೋಗ್ತದೆ ಹಿರಿ ಜೀವ.
ಸುಮ್ಮನೆ ಹೋಗಿ ಬಂದರೆ ಇವರು ಹಿರಿಯರು ಅನ್ನಿಸ್ಕೊಳ್ಳಲ್ಲ. ಅಂಥ ಹೋದ ಜಾಗದೊಳಗೆ, ಅಂಥ ಪವಿತ್ರವಾದ ಸ್ಥಳದೊಳಗೆ ಕೂತ್ಕೊಂಡು ಇವರು ಸರಾಗವಾಗಿ ಸುಳ್ಳು ಹೇಳ್ತಾ ನಟನೆ ಮಾಡ್ತಾ ಬದುಕೋದಿದೆಯಲ್ಲ, ಇದಕ್ಕಿಂತ ವಿಪರೀತ ವಿಪರೀತ ಅನ್ನಿಸ್ಕೊಳ್ಳೋದು ಪ್ರಪಂಚದೊಳಗೆ ಇಲ್ಲ ಅಂತಲೇ ಹೇಳ್ಬೋದು. ಗೃಹಸ್ಥಾಶ್ರಮದೊಳಗೆ ಬರ್ತಾರೆ. ಇನ್ನು ಗೃಹಸ್ಥರೇ ಶ್ರೇಷ್ಠ ಏನೋ ಅನ್ನಿಸ್ತದೆ ನನಗೆ ಕೆಲವೊಂದು ಸತಿ ಕೆಲವೊಬ್ಬ ವ್ಯಕ್ತಿಗಳ ಅನುಚಿತ ವರ್ತನೆಗಳನ್ನು ಕಂಡಾಗ. ಆಶ್ರಮದಲ್ಲಿದ್ದುಕೊಂಡು, ಮಠದಲ್ಲಿದ್ದುಕೊಂಡು, ಅಂಥ ಪವಿತ್ರವಾದ ಸ್ಥಾನದೊಳಗೆ ಕೂತ್ಕೊಂಡು ಇವ್ರು ಮಾಡಬಾರದನ್ನೆಲ್ಲ ಮಾಡಿ ಮತ್ತೆ ಇವರು ಕಾವಿಧಾರಿ ಗುರುಗಳು ಅನ್ನಿಸ್ಕೊಳ್ಳೋದಕ್ಕಿಂತ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿರ್ತಾರಲ್ಲ, ಅವರು ಏನೋ ಇಹ ಪರ ಎರಡಕ್ಕೂ ಯೋಗ್ಯರೇನೋ, ಅವರೇ ಯೋಗ್ಯರು ನಿಜವಾಗ್ಲೂ ಅನ್ನಿಸ್ತದ. ಆದರೆ ಅಲ್ಲೂ ಕೂಡ ನಡೀಬಾರದಂತಹ ಅನ್ಯಾಯಗಳು ನಡೆದು ಆ ಆಶ್ರಮ ಕೂಡ ಕಲುಷಿತಗೊಂಡಿರೋದು ಇತ್ತೀಚೆಗೆ ಬಹಳ ಬಹಳ ಕಲುಷಿತಗೊಂಡಿದೆ ಆ ಒಂದು ಆಶ್ರಮ, ಗೃಹಸ್ಥಾಶ್ರಮ. ಅಲ್ಲಿ ಗಂಡ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಇನ್ನಿತರ ಅನೇಕ ಸಂಬಂಧಗಳ ಮಧ್ಯ ಮನಸ್ಸುಗಳು ಛಿದ್ರ ಛಿದ್ರ ಆಗಿ ಏನದು ಅವಿಭಕ್ತ ಕುಟುಂಬಗಳು ಇವತ್ತು ಏನಾಗ್ಬಿಟ್ಟವೆ, ವಿಭಕ್ತ ಛಿದ್ರ ಛಿದ್ರ ಮನೆ ಮನಸ್ಸುಗಳು ಎರಡೂ ಒಡ್ಕೊಂಡು ಸಂಬಂಧಗಳಿಗೆ ಬೆಲೆನೇ ಇಲ್ಲ ಅನ್ನುವಂಥ ಒಂದು ಆಶ್ರಮವಾಗಿ ಕೂತಿದೆ ಗೃಹಸ್ಥಾಶ್ರಮ ಅಲ್ಲ. ಅಲ್ಲೇನೇ ಪ್ರೀತಿ, ಪ್ರೇಮ, ಶಾಂತಿ, ಸ್ವಚ್ಛತೆ ಇಲ್ಲ ಅಂತಂದರೆ ಪ್ರಪಂಚದ ಎಲ್ಲಿ ಹೋದರೂ ಅದು ನಮಗೆ ಸಿಗೋದಿಲ್ಲ. ಗೃಹ ಅಂತಂದರೆ ಅದು ಶಾಂತಿ, ಪ್ರೀತಿ, ನಂಬಿಕೆ, ವಿಶ್ವಾಸ, ಸ್ವಚ್ಛತೆಯ ಆಗರ ಆಗಬೇಕು. ಸ್ವಚ್ಛತೆ, ಮನೆ ಅಂತಂದರೆ ಸ್ವಚ್ಛತೆ, ಕುಟುಂಬ ಅಂತಂದರೆ ಪ್ರೀತಿ. ಇವೇ ಇಲ್ಲ ಅಂತಂದರೆ ಅದನ್ಯಾರು ಕುಟುಂಬ ಮನೆ ಅನ್ಲಿಕ್ಕೆ ಸಾಧ್ಯ? ಇಂಥ ಆಶ್ರಮದೊಳಗೂ ಕೂಡ ಇವತ್ತು ಶಾಂತಿ ನೆಮ್ಮದಿ ಇಲ್ಲ. ಬ್ರಹ್ಮಚರ್ಯ ಆಶ್ರಮದೊಳಗೂ ಕೂಡ ಶಾಂತಿ ನೆಮ್ಮದಿ ಇಲ್ಲ. ವಾನಪ್ರಸ್ಥ ಆಶ್ರಮಕ್ಕೆ ಹೋಗಬೇಕು, ಹಿಂದಿನ ಹಾಗೆ 60 ಆದ ತಕ್ಷಣ ಕಾಡಿಗೆ ಹೋಗ್ಬೇಕಂತಂದರೆ ಕಾಡೇ ಇಲ್ಲ ಇವತ್ತು. ಕಾಡನ್ನೇ ಕಡಿದು ಬರ್ಬಾದ್ ಮಾಡಿ ಇವು ಕಾಂಕ್ರೀಟ್ ಕಾಡನ್ನು ನಿರ್ಮಾಣ ಮಾಡಿಕೊಂಡು ಕೂತಂಥ ಮನುಷ್ಯ ವಾನಪ್ರಸ್ಥಾಶ್ರಮಕ್ಕೆ ಎಲ್ಲಿಗೆ ಹೋಗ್ತಾನೆ? ಜಾಗನೇ ಇಲ್ಲ ಅವನಿಗೆ. ವೃದ್ಧಾಶ್ರಮಗಳ ಕಡೆ ಮುಖ ಮಾಡಿ ಹೋಗ್ತಾನೆ. ಅಲ್ಲಂತೂ ಇವರಿಗೆ ಯಾವುದೇ ರೀತಿಯ ಸಂತೋಷ ಸುಖ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳೇ ಕೊಡದೇ ಇರುವಂಥ ಸುಖ ಸಂತೋಷವನ್ನು ಬೇರೆಯವರು ಯಾಕ್ರಿ ಕೊಡ್ತಾರೆ ಇವರಿಗೆ? ದುಡ್ಡಿನಿಂದ ಅಲ್ಲಿ ಅಳಿತಾರಷ್ಟೇ. ಇವರು ತಿಂಗಳಿಗಿಷ್ಟು ದುಡ್ಡು, ವರ್ಷಕ್ಕಿಷ್ಟು ದುಡ್ಡು, ಹಣ ಇದ್ದ ಒಂದು ಕೊಂಚ ಏನಾದರೂ ಸೌಖ್ಯವಾಗಿ ಇರಬಹುದು ದೈಹಿಕವಾಗಿ, ಆದರೆ ಮಾನಸಿಕವಾಗಿ ಮಾತ್ರ ಜರ್ಜರಿತರಾಗಿ ಹೋಗಿರ್ತಾರೆ ವೃದ್ಧರು ಅಂತ ವೃದ್ಧಾಶ್ರಮದಲ್ಲಿ. ಮನೆಯ ಸದಸ್ಯರನ್ನು ವೃದ್ಧಾಶ್ರಮದ ಕಡೆ ಕಳಿಸುವಂಥ ಕಟುಕ ನಿರ್ದಯಿಗಳು ಇರ್ತಾರಲ್ಲ, ಮನೆ ಪೋಷಣೆ ಮಾಡುವಂಥ ಮೆಂಟರ್ಸ್ಗಳು, ಅವ್ರ ಮೆಂಟರ್ಸ್ಗಳಲ್ಲ, ಅವ್ರ ಮೆಂಟಲ್ಗಳು ಅಂತಲೇ ಹೇಳ್ಬೋದು. ಮನೆಯ ಯಾವ ಸದಸ್ಯನೂ ವೃದ್ಧಾಶ್ರಮದ ಕಡೆ ಮುಖ ಮಾಡಿ ಮಲಗಬಾರ್ದು. ಆ ರೀತಿ ಏನಾದರೂ ಆದರೆ ಅದೊಂದು ಶಾಪಗ್ರಸ್ತ ಕುಟುಂಬ ಅಂತಲೇ ಹೇಳ್ಬೋದು.
ಅಲ್ಲಿ ವೃದ್ಧರಿಗೆ ಸೌಖ್ಯ ಇಲ್ಲ, ಸೌಖ್ಯ ಇಲ್ಲ, ದೈಹಿಕ ಸೌಖ್ಯ ಇರಲ್ಲ, ಮಾನಸಿಕ ಶಾಂತಿ ನೆಮ್ಮದಿ ಸಿಗಲ್ಲ. ಅಲ್ಲಿ ನಾವೇ ದುಡ್ಡು ತುಂಬಿ ಇದ್ದಾಗ್ಯೂ ಕೂಡ ಪ್ರೀತಿ ಅಲ್ಲವ ಲೇಶವೂ ಅಲ್ಲಿ ಸಿಗೋದಿಲ್ಲ. ಆದ್ದರಿಂದ ಮನೆಯ ಸದಸ್ಯರನ್ನು ಮನೆಯವರೇ ಪ್ರೀತಿ ಮಾಡಬೇಕು, ಮನೆಯವರು ಜೋಪಾನ ಮಾಡ್ಕೊಂಡು ಇಟ್ಕೋಬೇಕು. ಹಿರಿಯ ಜೀವಗಳು ಮನೆಗೆ ಜ್ಯೋತಿ ಅನ್ನೋದನ್ನು ಮರಿಬಾರ್ದು. ಇನ್ನು ಸನ್ಯಾಸಾಶ್ರಮ ಅಂತೀವಿ, ಅದಂತೂ ಈ ಇತ್ತೀಚಿನ ದಿನಗಳಲ್ಲಿ ಅದು ಕಣ್ಮರೆಯಾಗಿಯೇ ಹೋಗಿದೆ ಅಂತ ಹೇಳ್ಬೋದು. ಸನ್ಯಾಸಿಗಳಾಗೋದು ಅಂತಂದರೆ ಜವಾಬ್ದಾರಿ ಹೊತ್ಕೊಳ್ಳೋಕ್ಕಾಗ್ದೇ ಮನೆ ಬಿಟ್ಟು ಓಡಿ ಹೋಗೋದು, ಜವಾಬ್ದಾರಿಗಳಿಂದ ವಿಮುಖರಾಗೋದು ಅನ್ನೋ ಅರ್ಥ ಬಂದುಬಿಟ್ಟದೆ ಈಗ ಸನ್ಯಾಸಾಶ್ರಮಕ್ಕೆ. ಈಗೆಲ್ಲ ಮಠ ಮಂದಿರ ಈ ಆಶ್ರಮಗಳಲ್ಲೆಲ್ಲ ಸನ್ಯಾಸಿಗಳನ್ನು ನೋಡ್ತೀವಲ್ಲ, ಅದು ಏನು ಭಕ್ತಿ ಬರ್ತದೆ ಅವರನ್ನು ನೋಡಿದ್ರೆ. ಅವರ ಕಣ್ಣು ದುಡ್ಡಿನ ಮೇಲೆ, ಎಷ್ಟು ಕೊಡ್ತಾರೆ ಎಷ್ಟು ಬಿಡ್ತಾರೆ ಅನ್ನೋದು. ಇವ್ರ ಕಣ್ಣು ಅವರೇನು ನಮ್ಮ ಆಸೆಗಳನ್ನು ಈಡೇರಿಸ್ತಾರೆ, ಇವ್ರಿಗೆ ಎಷ್ಟು ಶಕ್ತಿ ಇದೆ ಅಂತ ಇವ್ರ ಪರೀಕ್ಷೆ. ಹಿಂಗೆ ಇಬ್ಬರ ಮಧ್ಯೆ, ಭಕ್ತ ಮತ್ತು ಸನ್ಯಾಸಿ ಮಧ್ಯೆ ಇವತ್ತು ಸಂಘರ್ಷ. ಅವರಲ್ಲೂ ಕೂಡ ಏಕೋಭಾವ ಇಲ್ಲ, ಶುದ್ಧ ಮನಸ್ಥಿತಿ ಇಲ್ಲ. ಈ ಕಲುಷಿತ ಜಗತ್ತಿನೊಳಗೆ ಎಲ್ಲಿ ಕಾಲಿಟ್ಟರೂ ಕೂಡ ಇದೇ ಅಶಾಂತಿ, ಅರಾಜಕತೆ, ನೆಮ್ಮದಿ ಇಲ್ಲದಂಥ ನೂರೆಂಟು ವಿಘ್ನ ವಿಷಮಯ ಸನ್ನಿವೇಶಗಳು. ನಿತ್ಯವೂ ಇದು ನರಕ ಸದೃಶವಾದಂಥ ಲೋಕವಾಗಿ ಪರಿಣಮಿಸೋದಕ್ಕೆ ಏಕೈಕ ಕಾರಣ ಯಾವುದು ಅಂತ ಹುಡುಕ್ತಾ ಹೋದರೆ ಹಣದ ದುರಾಸೆ, ಹಣದ ದುರಾಸೆ. ಮನುಷ್ಯನೇ ಹಣವನ್ನು ಹುಟ್ಟಿಸ್ಕೊಂಡ, ಹಣವನ್ನು ಹುಟ್ಟಿಸಿದವನು ಮನುಷ್ಯ. ಮನುಷ್ಯ ಹುಟ್ಟಿಸಿದವರು ಆಳಬೇಕಾದದ್ದು ಧರ್ಮ. ಮಕ್ಕಳನ್ನು ಹುಟ್ಟಿಸಿದ ತಂದೆ ತಾಯಿಗಳು ಮಕ್ಕಳನ್ನು ಆಳಬೇಕು ಅಥವಾ ಅವರಿಗೆ ಯೋಗ್ಯ ದಾರಿ ತೋರಿಸಿ ಅವರನ್ನು ಜೋಪಾನ ಮಾಡೋದು ತಂದೆ ತಾಯಿ ಕರ್ತವ್ಯ. ಆದರೆ ಹುಟ್ಟಿದ ಮಕ್ಕಳೇ ತಂದೆ ತಾಯಿಯನ್ನು ಆಳೋ ಹಂಗಾಗೋದು, ತಂದೆ ತಾಯಿಗೆ ಇವರೇ ಆದೇಶ ಕೊಡೋ ಹಂಗಾಗೋದು, ಇದು ಕಲಿಯುಗ ವಿಪರೀತ ಹಾಗಾಗಿದೆ. ಹಣ ಕೂಡ ಇವತ್ತು ತಾನೇ ನಿರ್ಮಾಣ ಮಾಡಿದ ಮನುಷ್ಯನಿಂದ ಹುಟ್ಟಿ ಮನುಷ್ಯನನ್ನೇ ಆಳೋ ಮಟ್ಟಕ್ಕೆ ಬಂದು ನಿಂತದಲ್ಲ ಹಣ. ಹಣ ಒಂದಿದ್ದರೆ ಮಾತ್ರ ಪ್ರಪಂಚದಲ್ಲಿ ಬದುಕೋಕೆ ಸಾಧ್ಯ ಅನ್ನುವಂಥ ಭಯಂಕರವಾದ ಸಂದೇಶವನ್ನು ರವಾನೆ ಮಾಡ್ತಾ ಇದೆಯಲ್ಲ, ಅದು ಇಷ್ಟೆಲ್ಲ ವಿಪರೀತಕ್ಕೆ ಇಟ್ಕೊಂಡಿರೋದು. ಹಣಕ್ಕೋಸ್ಕರ ಮಾಡಬಾರದ್ದನ್ನೆಲ್ಲ ಮಾಡ್ತಾ ಮನುಷ್ಯ ತನ್ನ ಶಾಂತಿ ನೆಮ್ಮದಿ ಮನಸ್ಸಲ್ಲಿ ಇರಬೇಕಾದದ್ದನ್ನೇ ಕಳ್ಕೊಂಡು ಆ ಹಣನೇ ಖರ್ಚು ಮಾಡಿ ಅದನ್ನು ಹುಡುಕ್ಕೊಂಡು ಗುಡಿ, ಚರ್ಚು, ಮಸೀದಿ, ಆಶ್ರಮ ಹಂಗೆ ಹಿಂಗೆ ಸುತ್ತಾಡಿಕೊಂಡು ಇರೋ ಬರೋವಷ್ಟು ನೆಮ್ಮದಿಯನ್ನು ಹಾಳು ಮಾಡಿಕೊಂಡು ಮನೆಗೆ ಹಿಂತಿರುಗ್ತಾನೆ. ಇದಕ್ಕಿಂತ ಬೇರೆ ವಿಪರ್ಯಾಸದ ಸಂಗತಿ ಏನಿದೆ ರೀ ಪ್ರಪಂಚದೊಳಗೆ? ಮನದಲ್ಲಿನೇ ನೆಮ್ಮದಿ ಇಲ್ಲದೇನೆ ಮನಸ್ಸಿಗೆ ಬೆಂಕಿ ಹಚ್ಕೊಂಡು, ಮನಸ್ಸನ್ನೇ ಅಶಾಂತಿಯ ಗೂಡಾಗಿಸ್ಕೊಂಡು ನಾನು ಹಿಮಾಲಯ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡ್ತಾ ಕೂತ್ಕೊಂಡ್ರೂ ಏನೂ ಲಾಭ ಇಲ್ಲ.
ಮನಸ್ಸೊಂದು ಶಾಂತವಾಗಿದ್ದರೆ ನನ್ನ ಮನೆ ಒಳಗೇನೆ ನಾನು ಬಹಳ ಶಾಂತಿಯಿಂದ ನೆಮ್ಮದಿಯಿಂದ ಬದುಕ್ಬೋದು. ಮನೆಯನ್ನೇ ಹಿಮಾಲಯ ಮಾಡ್ಕೋಬಹುದು, ಮಂತ್ರಾಲಯ ಮಾಡ್ಕೋಬಹುದು. ಹುಡ್ಕೊಂಡು ಹೋಗಬೇಕಾಗಿಲ್ಲ. ನಾವು ಹುಡ್ಕೊಂಡು ಹೋಗಬೇಕಾದದ್ದು ಏನಿದ್ರೂ ಪ್ರಕೃತಿ ಸೌಂದರ್ಯವನ್ನು ಸವಿಯೋದಕ್ಕೆ ವಿನಃ ಮಾನಸಿಕ ಶಾಂತಿಯನ್ನು ಹುಡ್ಕೊಂಡು ಹೋಗ್ತೀನಿ ಅಂತಂದರೆ ಖಂಡಿತ ಖಂಡಿತ ಆ ಶಾಂತಿ ಹೊರಗೆಲ್ಲೂ ಸಿಗೋದಿಲ್ಲ. ಪ್ರೀತಿ, ಶಾಂತಿ ಈ ಎಲ್ಲ ಮೌಲ್ಯಗಳು ಹುಟ್ಟಿ ಬರಬೇಕಾದದ್ದು ಮನಸ್ಸಲ್ಲಿ, ಇರಬೇಕಾದದ್ದು ಮನಸ್ಸಲ್ಲಿ. ಪ್ರಕೃತಿಯ ಮಡಿಲಲ್ಲಿ ತಂಪಿದೆ, ಇಂಪಿದೆ, ಕಂಪಿದೆ, ಸಂತೋಷ ಇದೆ. ಅಲ್ಲಿ ನಿನ್ನ ಮನಸ್ಸಲ್ಲಿ ಒಂದಿಷ್ಟು ಶಾಂತಿ ನೆಮ್ಮದಿ ಇದ್ದು ಬಿಟ್ರೆ ಆ ಪ್ರಕೃತಿಯ ಮಡಿಲು ಸ್ವರ್ಗ ಆಗ್ಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಅಂಥ ಸ್ವರ್ಗದೊಳಗೂ ಹೋಗಿ ನೀನು ವಿಲ ವಿಲ ಒದ್ದಾಡೋ ಮನಸ್ಥಿತಿ ಒಳಗೆ ಕೂತಿ ಅಂತಂದರೆ ಅಲ್ಲಿನೂ ಸುಖ ಶಾಂತಿ ನೆಮ್ಮದಿ ನಿಮ್ಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹೆಜ್ಜೆ ಹೆಜ್ಜೆಗೂ ಮೋಸ ವಂಚನೆ ಮಾಡ್ತಾ, ಬೇರೆಯವರನ್ನು ತೊಂದರೆಗೆ ಸಿಲುಕಿಸ್ತಾ, ಬೇರೆಯವರ ಮನಸ್ಸಿಗೆ ನೋವನ್ನು ಕೊಡ್ತಾ, ಹಿಂಸೆಯನ್ನು ಕೊಡ್ತಾ, ಅದೆಷ್ಟು ಸುಲಭವಾಗಿ ಮೋಸ ಮಾಡಿ ಮೌನವಾಗಿ ಇರೋ ಜನರ ಮನಸ್ಸಿಗೆ ಶಾಂತಿ ನೆಮ್ಮದಿ ಬಾ ಅಂತಂದರೆ ಎಲ್ಲಿಂದ ಬಂದೀತದು? ಅವ್ರು ಹೆಂಗೆ ಬದುಕ್ತಾರ ಅನ್ನೋದೊಂದು ಗಜಬ್ ಕಿ ಬಾತ್ ಹೈ. ಹೆಂಗೆ ಬದುಕ್ತಾರಪ್ಪ ಇನ್ನೊಬ್ಬರನ್ನ ತೊಂದರೆಗೆ ಸಿಲುಕಿಸಿ ಮೋಸ ಮಾಡಿ, ಅವ್ರ ಬದುಕನ್ನೇ ನರಕ ಮಾಡಿನೂ ಇವರು ಸಂತೋಷದಿಂದ ಇರ್ಲಿಕ್ಕೆ ಸಾಧ್ಯ ಆದರೂ ಹೆಂಗೆ ಆಗ್ತದ? ಆಗಲ್ಲ. ಅದು ಹೆಂಗೆ ಸಾಧ್ಯ ರೀ? ಬೇರೆಯವ್ರ ಮನೆಗೆ ಬೆಂಕಿ ಹಚ್ಚಿದಂಥ ಇವರು ತಮ್ಮ ಮನೆಯನ್ನು ಮಾತ್ರ ಸುರಕ್ಷಿತವಾಗಿ ಇಟ್ಕೋತೀನಿ ಅಂತಂದ್ರೆ ಅದು ಹೆಂಗೆ ಸಾಧ್ಯ? ಎಲ್ಲರಿಗೂ ನೆಮ್ಮದಿಯ ಬದುಕಿನ ಅಗತ್ಯ, ಶಾಂತಿ ಬದುಕಿನ ಅಗತ್ಯ ಇದ್ದೇ ಇರ್ತದೆ. ಎಲ್ಲರೂ ಸುಖವಾಗಿ ಬದುಕಬೇಕು. ಯಾರಿಗೆ ಬೇಡ ಹೇಳ್ರಿ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲರಿಗೂ ಬೇಕು. ಇದು ಬೇಕು, ಇದು ಬರಬೇಕು, ಸಿಗಬೇಕು ನಮಗಂತಂದರೆ ಮೊದಲು ನಾವು ಶಾಂತವಾಗಿರಬೇಕು, ಸುಖವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು. ಅದನ್ನು ಹಂಚಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಅದು ಬಂದಾಗ ನಾವು ಹಂಚೋಕೆ ಕೊಡೋಕೆ ಸಾಧ್ಯ ಆಗ್ತದೆ. ನಮ್ಮಲ್ಲೇ ಅದಿಲ್ಲ. ನನ್ನ ಮನಸ್ಸೇ ದಗ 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 ಉರಿತದೆ, ನನ್ನ ಒಡಲು ಸದಾ ಬೆಂಕಿ ಕೆಂಡದೊಳಗೆ ಕುದೀತಾ ಇರ್ತದೆ. ಇನ್ನೊಬ್ಬರಿಗೆ ಪ್ರೀತಿ ಕೊಡು ಅಂತಂದರೆ ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ? ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ? ಸಮುದ್ರದೊಳಗೆ, ನದಿಯೊಳಗೆ ನೀರಿದ್ರೆ ಮಾತ್ರ ನಾವು ಕುಡಿತೀವಿ. ನೀರೇ ಇಲ್ಲಪ್ಪ, ಬತ್ತಿ ಬರೀ ಮರಳು ರಾಶಿ ತುಂಬಿಕೊಂಡಿದೆ ಅಂತಂದರೆ ಎಲ್ಲಿ ನೀರು ಕುಡಿತೀರಿ? ಹಂಗೆ ನಮ್ಮ ಮನಸ್ಸು ಸದಾ ಪರಿಶುದ್ಧವಾಗಿ, ಶಾಂತವಾಗಿ, ಪ್ರೀತಿಯಿಂದ, ಒಳ್ಳೆಯ ಸುವಿಚಾರಗಳಿಂದ ಕೂಡಿದರೆ ಅದು ನಾವು ಜನರಿಗೆ ಕೊಟ್ರೆ ಅವರಿಗೂ ಹಿತ ಆಗ್ತದೆ. ಇಲ್ಲಪ್ಪ, ನಮ್ಮ ಮನಸ್ಸು ಕಸದ ಡಬ್ಬಿನೇ ಅದು, ಯಾವಾಗಲೂ ಹೊಲಸನ್ನೇ ಕಚಡಗಳನ್ನೇ ತುಂಬಿಕೊಂಡಿರ್ತೀವಿ ನಾವು ಅಂದರೆ ಕಚಡನೇ ಯಾವ ಬಂದು ತಿಂತಾವೆ? ಕಚಡಗಳನ್ನು ಬಂದು ತಿನ್ನೋವಂಥವೇ ನಮ್ಮ ಹತ್ರ ಬರ್ತವೆ, ನಮ್ಮ ಮನಸ್ಸಲ್ಲಿ ಅಂಥ ವಿಚಾರ ಇದ್ದಾಗ. ಅದಕ್ಕೋಸ್ಕರ ತಿಪ್ಪಿ ಒಳಗೆ ಏನು ಬರಬೇಕು ಅವೇ ಬರ್ತವೆ. ಮಠ ಮಂದಿರಗಳಲ್ಲಿ ಏನು ಬರಬೇಕು ಅವೇ ಬರ್ಲಿಕ್ಕೆ ಸಾಧ್ಯ ಅದ. ಆದ್ದರಿಂದ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಂಡು, ಶಾಂತಿಯಿಂದ ಇಟ್ಕೊಂಡು, ಸದಾ ನಿರ್ಮಲವಾದ ಸುವಿಚಾರಗಳನ್ನು ತುಂಬಿಕೊಂಡು ಬದುಕಿದೀವಿ ಅಂತಂದ್ರೆ ಒಂದು ಸ್ವಲ್ಪ ನಾವು ಸೌಖ್ಯವಾಗಿ ಆರೋಗ್ಯವಾಗಿ ಬದುಕೋದಕ್ಕೆ ಸಾಧ್ಯ. ಮುಖವಾಡಗಳನ್ನು ಧರಿಸ್ಕೊಂಡು ಮಾಡಬಾರದ ಅನ್ಯಾಯಗಳನ್ನು ಮಾಡ್ತಾ, ಪರವಂಚನೆ ಮಾಡ್ತಾ, ಎಷ್ಟು ಸಲೀಸಾಗಿ ನಟನೆ ಮಾಡಿಕೊಂಡು ಬದುಕ್ತಾರೆ ಒಬ್ಬೊಬ್ಬರು ಅಂತಂದರೆ ಹುಬ್ಬೇರಿಸೋ ಹಂಗೆ ಬೆರಗಾಗ್ಬಿಡ್ತದೆ, ಬೆಕ್ಕಸ ಬೆರಗಾಗ್ತವೆ ಅಮಾಯಕ ಜೀವಗಳು. ಅಂಥವ್ರ ಬಲಿಯೊಳಗೆ ಸಿಕ್ಕೊಂಡು ಬಿದ್ದು ಇಡೀ ಜೀವನವನ್ನೇ ನರಕ ಮಾಡಿಕೊಂಡು ಕಳೀತವಲ್ಲ ಪಾಪ ಈ ಮುಗ್ಧ ಜೀವಗಳು. ಅವರ ಕಣ್ಣೀರು, ಅವರ ಮನದ ಆ ತುಮುಲ, ದುಗುಡ, ಕಳವಳ, ತಳಮಳ ಶಾಪವಾಗದೆ ಇರ್ತದೇನ್ರಿ? ಯಾಕೆ ಅಷ್ಟೊಂದು ಸಲೀಸಾಗಿ ಸುಳ್ಳು ಹೇಳಿ, ಮೋಸ ಮಾಡಿ, ವಂಚನೆ ಮಾಡಿ, ಆತ್ಮವಂಚನೆ ಮಾಡಿಕೊಂಡು ಬದುಕೋದಾದರೂ ಹೆಂಗಿದು? ಮನುಷ್ಯನ ಬದುಕ ಇದು? ಈ ರೀತಿ ಬದುಕೋದಕ್ಕೆ ಮನುಷ್ಯನ ಬದುಕು ಅಂತಾರೇನ್ರಿ? ಮನುಷ್ಯ ಬದುಕಲೇಬಾರ್ದು ಅನ್ನೋ ರೀತಿಯನ್ನೇ ಆಯ್ಕೆ ಮಾಡಿಕೊಂಡು ಅಂಥದ್ದೇ ದಾರಿಯೊಳಗೆ ನೀವು ಹೋಗ್ತೀನಿ ಅಂತಂದರೆ ಅದು ಯಾರನ್ನು ತೃಪ್ತಿಪಡಿಸೋದು? ನಿಮ್ಮನ್ನು ನೀವಂತೂ ಸಾಧ್ಯನೇ ಇಲ್ಲ, ಹೈಲಿ ಇಂಪಾಸಿಬಲ್. ಇನ್ನೊಬ್ಬರನ್ನು ಮೋಸ ಮಾಡಿ, ಇನ್ನೊಬ್ಬರನ್ನು ಹಿಂಸೆ ಕೊಟ್ಟು, ಇನ್ನೊಬ್ಬರನ್ನು ಬೆಂಕಿಗೆ ನೂಕಿ ನೀ ನಿಂತು ಕೇಕೆ ಹಾಕಿ ನಗ್ತೀಯ ಅಂತಂದರೆ ನಿನ್ನನ್ನು ಮನುಷ್ಯ ಅಂತ ಹೆಂಗೆ ಕರೀಲಿಕ್ಕೆ ಸಾಧ್ಯದ? ಯಾರು ಕರೀತಾರೆ ಮನುಷ್ಯ ಅಂತ? ರಾಕ್ಷಸರು ಮಾತ್ರ ಆ ರೀತಿ ಮಾಡಬಲ್ಲರೇನೋ. ತೀರಾ ವಿಕೃತ ವಿಕಾರ ಮನಸ್ಥಿತಿಯ ರಾಕ್ಷಸ ಹಂಗೆ ಮಾಡ್ತಾನೆ, ಧಾರ್ಮಿಕ ರಾಕ್ಷಸ ಹಂಗೆ ಮಾಡಲ್ಲ. ರಾಕ್ಷಸರಲ್ಲೂ ಕೂಡ ಧರ್ಮವಂತರಿದ್ದಾರೆ. ಅವರು ಈ ರೀತಿ ಪರಪೀಡನೆಯನ್ನು ಯಾವತ್ತೂ ಮಾಡಲ್ಲ ಧರ್ಮವಂತ ರಾಕ್ಷಸರು. ಮನುಷ್ಯರಂತ ಹೇಳ್ತಾ ಇಲ್ಲ ನಾನು. ಮನುಷ್ಯ ಅಂದರೆ ಅವನು ಧರ್ಮವಂತನೇ ಆಗಿರಬೇಕು, ಅವನನ್ನು ಮಾತ್ರ ಮನುಷ್ಯ ಅಂತ ಕರೆಯೋದು. ಈ ಮನುಷ್ಯರಲ್ಲೇನೆ ಇಂಥ ರಾಕ್ಷಸರು ಇರ್ತಾರೆ. ಅಂಥ ರಾಕ್ಷಸರಿಗಿಂತ ಹೀನವಾಗಿ ಹೀನವಾಗಿ ವರ್ತನೆ ಮಾಡ್ತಿರ್ತಾರಲ್ಲ ಕೆಲವೊಬ್ಬರು, ಮುಖವಾಡ ಧರಿಸ್ಕೊಂಡು, ನಾನು ಒಳ್ಳೆ ಮನುಷ್ಯ, ಸಭ್ಯ ಮನುಷ್ಯ, ಸಭ್ಯ ನಾಗರಿಕ ನಾನು, ನಾನು ಅಂಥವನು, ಸುಸಂಸ್ಕೃತ ನಾನು, ವಿದ್ಯಾವಂತ ನಾನು. ಏನು ಬೇಕ್ರಿ 108 ಡಾಕ್ಟರೇಟ್ಗಳನ್ನು ಹೆಂಗೆಂಗೋ ಪಡ್ಕೊಂಡು ಇನ್ನೊಬ್ಬರನ್ನು ಘಾಸಿಗೊಳಿಸಿ ನೋವು ಕೊಟ್ಟು ನೀವು ನಲಿಯೋದಿದೆಯಲ್ಲ, ಅದು ಎಂಥ ಮಾನವೀಯತೆ? ಅದೆಂಥ ಸರ್ಟಿಫಿಕೇಟ್ ತೊಗೊಂಡ್ರಾದರೂ ಏನು, ಶಿಕ್ಷಣದಿಂದ ಮಾನವತೆಯೇ ಸ್ಫುರಣಗೊಳ್ಳಿಲ್ಲ ಅಂತಂದರೆ ಅದಕ್ಕೆ ಯಾರು ಮಾನವರು ಅಂತ ಅನ್ನಿಸ್ಕೊಳ್ಳೋ ಏನು ಕ್ವಾಲಿಟೀಸ್, ಗುಣಗಳು ಇಲ್ಲದೆ ಹೋದಾಗ ಮನುಷ್ಯ ಅಂತ ಹೆಂಗೆ ಕರ್ಸ್ಕೋತೀರಿ ನೀವು? ಅದಕ್ಕೆ ಹರಿಯೋ ನೀರ ಎಲ್ಲ ತೀರ್ಥ ಅಲ್ಲ, ಹಣ ಇದ್ದವರೆಲ್ಲ ಮನುಷ್ಯರಲ್ಲ, ಹಣ ಇಲ್ಲದೇ ಇರೋರು ರಾಕ್ಷಸರು ಅಲ್ಲ, ಅವರು ನಿರ್ಗತಿಕರು ಅಲ್ಲ.
ಎಲ್ಲರೊಳಗೂ ಒಳ್ಳೊಳ್ಳೆ ಗುಣಗಳು, ಒಳ್ಳೊಳ್ಳೆ ಗುಣಗಳು, ಗುಣಗಳ ಕಣಜ ಆಗಬೇಕು ಮನುಜ. ಬರೀ ದುರ್ಗುಣಗಳ ದಾಸರಾಗಿ ನಾವು ಇನ್ನೊಬ್ಬರಿಗೆ ಈ ರೀತಿ ತೊಂದರೆ ಕೊಡ್ತಾ ಬದುಕೋದು ಅದು ದಾನವತೆಗಿಂತ ಮೀರಿದ ದಾನವತೆ ಅಂತಲೇ ಹೇಳ್ಬೋದು. ರಾಕ್ಷಸೀಯ ಗುಣಗಳಿರೋರು ಮಾತ್ರ ಈ ರೀತಿ ಪರಪೀಡನೆ ಮಾಡ್ತಾ ಬದುಕ್ತಾರಾದ್ರಿಂದ ನನ್ನ ಮನಸ್ಸಲ್ಲಿನೇ ಶಾಂತಿ ನೆಮ್ಮದಿಗಳನ್ನು ತುಂಬಿಕೊಂಡು ಪರರಿಗೂ ಅದನ್ನೇ ಹಂಚಿಕೊಂಡು, ಪ್ರೀತಿ ಬಿಟ್ಟರೆ ಪ್ರಪಂಚದಲ್ಲಿ ಬೇರೆ ಏನೂ ಇಲ್ಲ. ಪ್ರೀತಿಯನ್ನು ಮಾತ್ರ ಹಂಚಬೇಕು ನಾವು. ಪ್ರೀತಿ ಒಂದು ನಮ್ಮ ಎದೆಯೊಳಗಿದ್ದು ಬಿಟ್ಟರೆ ಶಾಂತಿ, ನೆಮ್ಮದಿ, ಸ್ವಚ್ಛತೆ ಎಲ್ಲವೂ ತಾನಾಗಿಯೇ ತಾನಾಗಿಯೇ ಬರ್ತದೆ ಮನಸ್ಸಿಗೆ. ಅದಕ್ಕೋಸ್ಕರ ಈ ಪ್ರೀತಿ ಅನ್ನುವಂಥ ಭಾವಕ್ಕೆ, ಪ್ರೀತಿ ಅನ್ನುವಂಥ ಜೀವಕ್ಕೆ, ಪ್ರೀತಿಗೆ ಮಹತ್ವ ಕೊಡೋರಿಗೆ ದಯವಿಟ್ಟು ವಂಚನೆ ಮಾಡಬೇಡ್ರಿ. ಕಪಟ ಮೋಸದಿಂದ ಅವರನ್ನು ನಿಮ್ಮ ಜಾಲಕ್ಕೆ ಸಿಲುಕಿಸ್ಕೊಂಡು ವೃಥಾ ತೊಂದರೆ ಕೊಡಬೇಡಿ. ಈ ಬರುವ ಯುಗಾದಿಗೆ, ಹೊಸ ಚೈತ್ರಕ್ಕೆ ನಮ್ಮ ಮನಸ್ಸುಗಳು ಕೂಡ ಹೊಸ ಥರದ ಏನು ಸ್ವಚ್ಛವಾದ ಪಾಸಿಟಿವ್ ಅಂತೀವಲ್ಲ, ಧನಾತ್ಮಕ, ಸಕಾರಾತ್ಮಕ, ಕ್ರಿಯಾತ್ಮಕ ಆಲೋಚನೆಗಳಿಂದ ತುಂಬಿಕೊಂಡು ನಮ್ಮ ಮನಸ್ಸು ಈ ಪ್ರಕೃತಿಯ ಹಾಗೇನೆ ನಳನಳಿಸಲಿ. ನಮ್ಮ ಬದುಕು ಕೂಡ ಪ್ರಕೃತಿಯಂತೆಯೇ ಅರಳಲಿ, ನಗಲಿ. ನಗಬೇಕು ಎಲ್ಲರೂ. ನಾವು ನಕ್ಕು ಇನ್ನೊಬ್ಬರನ್ನು ನಗಿಸೋದು ಧರ್ಮ ಅಲ್ವೇನ್ರಿ? ಬರೀ ನಾವು ನಕ್ಕು ಇನ್ನೊಬ್ಬರನ್ನು ಅಳಿಸೋದು ಯಾವ ಧರ್ಮ ಅದು? ಅದಕ್ಕೆ ಆ ಅಧರ್ಮವನ್ನು ಬಿಟ್ಟು ಧರ್ಮದ ಮಾರ್ಗದಲ್ಲಿ ನಾವು ಕೂಡ ಮನುಷ್ಯ ಜನ್ಮಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಕೊಡೋಣ. ಬರುವ ಯುಗಾದಿ ಎಲ್ಲರಿಗೂ ಸಂತಸ, ಸಂಭ್ರಮ, ಸಡಗರವನ್ನು ತರಲಿ ಅಂತ ಹೇಳ್ತಾ ಯುಗಾದಿಯ ಹಾರ್ದಿಕ ಶುಭಾಶಯಗಳನ್ನು ಮುಂಚೆನೇ ತಿಳಿಸೋಕೆ ಇಷ್ಟಪಡ್ತೀನಿ. ಆವತ್ತಿನ ತನಕ ಇನ್ನೂ ಎಷ್ಟೋ ದಿನ ಇದೆ, 8-10 ದಿನ ಇರ್ಬೋದು ಇನ್ನೂ. ಅಲ್ಲಿ ತನಕ ನಮ್ಮ ಮನಸ್ಸುಗಳು ಯುಗಾದಿಗೋಸ್ಕರ ಹೊಸತನವನ್ನು ಹುಟ್ಟು ಹಾಕ್ತಾ ಹಾಕ್ತಾ ಆವತ್ತು ಸಿಂಗಾರಗೊಂಡ ಮರದಂತೆ, ಹೂವಿನಿಂದ ಅಲಂಕರಿಸಿಕೊಂಡ ಬಳ್ಳಿಯಂತೆ ಆವತ್ತಿನ ದಿನ ನಾವು ಸಂಪೂರ್ಣ ಸಿದ್ಧವಾಗಿ ಸಂಭ್ರಮ ಪಡೋಣ ಅಂತ ಹೇಳ್ತಾ ಧನ್ಯವಾದ.